ಕೊಡಿ. ಈ ತರ ಒಂದು ಸೇವೆಯನ್ನ ನೀವು ಕೂಡ ನಮ್ಮ ದೇವರ ಮಕ್ಕಳಿಗಾಗಿ, ಆಶ್ರಮದಲ್ಲಿ ಇರ್ತಕ್ಕಂಥ ದೇವರ ಮಕ್ಕಳಿಗೆ ನಿಮ್ಮ ಕೈಯಲ್ಲಾದ ಸಹಾಯ ಮಾಡ್ಬೋದು. ಈ ವಿಡಿಯೋನ ಪ್ರತಿಯೊಬ್ರು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಹಂಗೆ ನಮ್ಮ ಶಿವಾರ್ನು ತೋರ್ಸು, ಮದುವೆ ಗಂಡು. ಹಾ
ಪಲ್ಯ ಒಂದ್ ಸ್ವಲ್ಪ ಸೈಡಿಗೆ ಹಾಕೊಂಡ್ ಬಾ.
ನೋಡಿ ಸ್ನೇಹಿತರೆ, ಈ ತರ ದಿನನಿತ್ಯ ಇರ್ತದೆ ನಮ್ಮ ಆಶ್ರಮದಲ್ಲಿ ಊಟದ ವ್ಯವಸ್ಥೆ. ಮೂರು ಟೈಮು, ಒಂದು ದಿನಕ್ಕೆ ಮೂರು ಟೈಮ್ ಅಡಿಗೆ ಮಾಡ್ಬೇಕು ಒಲೆಯಲ್ಲಿ. ಯಾರಾದ್ರೂ ಗ್ಯಾಸ್ ಕೊಡಿಸಿ ದಯವಿಟ್ಟು, ಒಂದು ಹೆಲ್ಪ್,
ಏ
ಒಂದು ಸಣ್ಣ ಆಶ್ರಮಕ್ಕೆ ಒಂದು ಹೆಲ್ಪ್. ನಿನಗೆ ಕೊಡಲ್ಲ ಮಾಮ.
ಕೈ ಕೈ
ಹ್ಮ್ ಮಾಮ ಖಾಲಿ ಮಾಡ್ಬಿಡ್ತಾರೆ.
ಕೈ
ಹ್ಮ್ ತಿನ್ನಕ್ಕಾಗಿಲ್ವಾ? ತಿನ್ನಕ್ ಆಗಲ್ಲ. ಊಟ ಮಾಡ್ಲಿಲ್ಲ ಅಂದ್ರೆ ಮೇಲಕ್ಕೆ ಹೋಗ್ಬಿಡ್ತೀಯ ತಾಯಿ ನಮ್ಮವ್ವ, ಸರಿನಾ? ನಿನ್ ಕೈ ಮುಗಿತೀನಿ, ಊಟ ಮಾಡವ, ಸರಿನಾ? ಹಾ, ನಾನು ಹೇಳೋದ್ ನಿನ್ನ ಒಳ್ಳೇದಕ್ಕೆ, ನನ್ನ ಒಳ್ಳೇದಕ್ಕಲ್ಲ. ಏನ್ ಹೇಳು? ಊಟ ಮಾಡ್ಲಿಲ್ಲ ಎಲ್ಲಿ ಹೋಗ್ತಿ ಹೇಳು? ದೇವ್ರ ಲೋಕಕ್ಕೆ. ದಿನಾ ಬಲವಂತ ಮಾಡ್ಬೇಕು ಸ್ನೇಹಿತರೆ, ಊಟ ಮಾಡ್ಬೇಕು ಅಂದ್ರೆ. ಏನ್ ಮಾಡೋದು?
ಹಾ.
ರೈಸ್ ಎಲ್ಲ
ಕೈ ಮುಗಿರಿ ಎಲ್ಲಾರು, ಕೈ ಮುಗಿರಿ.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ.
ರೈಸ್ ಹಾಕು.
ಅನ್ನದಾತ ಸುಖಿನೋ ಭವಂತು, ಅನ್ನದಾತ ಸುಖಿನೋ ಭವಂತು. ಆರೋಗ್ಯ ಭಾಗ್ಯ ತತ್ಕೆ ಸರ್ಮಹೇ, ಆರೋಗ್ಯ ಭಾಗ್ಯ ತತ್ಕೆ ಸರ್ಮಹೇ. ಅನ್ನಪೂರ್ಣ ಸೂರ್ಯ ನಮಃ, ಅನ್ನಪೂರ್ಣ ಸೂರ್ಯ ನಮಃ.
ಹಾ, ಏ ತಾತ ಹೇಳ್ತಾ ಇಲ್ವಾ? ಹಾ, ಚಲ್ಬಿಡ್ದು.
ಹಾ.
ಚೀಲ ಎತ್ಕೊ ಬಾ, ಚೀಲ ಚೀಲ ನೀಟಾಗಿ ಮರ್ಚ್ಕೊಂಡು ಎತ್ಕೊಂಬ, ನೀರ್ ಚೆಲ್ಬಿಡ್ತು. ಕ್ಯಾ ಮಾಮೋ ಪಾನಿ ಪಾನಿ ಲಡ್ ಗಯಾ. ಗ್ಲಾಸ್ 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 ಎಲ್ಲ ಚೂರು ಹಂಗೆ.
ಎಲ್ಲ ಸೈಡಿಗೆ ಮಾಡ್ಕೊಳ್ಳಿ, ರೈಸ್ ಹಾಕ್ತೀನಿ. ಅಣ್ಣ ಒಂದ್ ಸ್ವಲ್ಪ ಮುಂದಕ್ಕೆ ತಗೋಣ. ಪಿಚ್ಚದ ಪಿಚ್ಚದ ಏ ಭಯ್ಯ, ಪಿಚ್ಚೆ ಪಿಚ್ಚೆ ಮಿಕ್ಸ್ ಆಗ್ಬಿಡ್ತದೆ ಅಂತ ಅಷ್ಟು. ಅಮ್ಮ ಈಗ ಹೆಂಗಿದ್ಯಾ? ಹುಷಾರಿಲ್ವಲ್ಲ, ಹೆಂಗಿದ್ಯಾ ಅಮ್ಮ? ಹೊಟ್ಟೆ ತುಂಬ ತಿನ್ನಮ್ಮ. ಅಯ್ಯೋ ಅಮ್ಮ, ಮೊನ್ನೆ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡೋಗಿ ತೋರ್ಸ್ಕೊಂಡ್ ಬರ್ಲಿಲ್ವಾ? ಇನ್ಯಾವ ಹೊಟ್ಟೆ ನೋವಮ್ಮ? ಹಾ, ನಮ್ ಡಾರ್ಲಿಂಗ್ ಕಿಂತ ಹೆಚ್ಚ ನೀನು? ಹಾ, ಪಕ್ಕದ ಮನೆ ನೋಡು, ಡಾರ್ಲಿಂಗ್ ಹೆಂಗೈತೆ.
ಅವ್ರಿಗೂ ನಮ್ಗೂ ಒಂದೇನಾ?
ಹ್ಮ್, ಒಂದೇ ವಯಸ್ಸು ತಾನೇ ಇಬ್ಬರದು.
ಆ ಮುಂಚೆಗೆ ಕಳ್ಕಟ್ಟವ್ರು ಅವರು, ಮುಂದೆ ಕಳ್ಕಟ್ಟವ್ರ.
ಹಾ, ಕಲ್ಕಟ್ಟಾರೆ ಎಲ್ಲಿ?
ಹಾ, ಊಟ ಇಲ್ದ ಕಳ್ಕಟ್ಟಿರೋದು ಅಂತ ನಾನು ಹೇಳಿದ್ದು.
ಹೌದಾ?
ಹಾ.
ಅದ್ ತಿನ್ಬೇಕದು, ತಿನ್ಬೇಕದು. ಹ್ಮ್, ಹಿಂಗ್ ಈ ಭಾಷೆ ಮಾತಾಡಿದ ಇವನು. ಒಳ್ಳೆ ಕಾಮಿಡಿ ಮ್ಯಾನು ನಮ್ಮ ಆಶ್ರಮದಲ್ಲಿ. ಇವನು ಸೋಲಾಪುರ. ಯಾವ ಭಾಷೆ? ಯಾವ ಭಾಷೆ? ಆ ಮರಾಠಿ ಕನ್ನಡ. ಅದೊಂದು ಮಾತ್ರ ಸಖತ್ತಾಗಿ ಹೇಳ್ತಾನೆ.
ಆಮೇಲೆ ಹಿಂದಿ ಅಂತದೆ.
ಇವ್ರು ತಮಿಳ್ ತಾತ, ಇವರು ನಮ್ ಕನ್ನಡ ತಾತ ಅಲ್ಲ.
ಬಿಲ್ಸ್ ಗಿಲ್ಸಿಯಾ? ಅಲ್ಲೇ ಇಡು, ಇನ್ನೂ ಐತೆ ರೈಸ್. ಅಲ್ಲೇ ಇಡು.
ತಿಂತೀಯಾ? ಒಳ್ಳೆ
ನನಗೆ ಗೊತ್ತಿಲ್ಲ,
ಆ?
ನನಗೆ ಗೊತ್ತಿಲ್ಲ.
ನೋಡ ನಮ್ಮ
ಪೋಳೆ.
ಓನರ್ ಅಂತ ಸಿಕ್ಕವ್ರು ನೋಡ.
ಸಾப்பிಡಿ ಸಾப்பிಡಪ್ಪ. என்னப்பா?
ತಗೋ ಮಗ್ನೆ,
ತಂದ ತಂದ.
ತಗೋ ಮಗ್ನೆ ಇದು.
ತಂದಿಕ್ಕು.
ಶ್ರೀನಿವಾಸ್, ಶ್ರೀನಿವಾಸ್, ಏನ್ ಸಮಾಚಾರ ಶ್ರೀನಿವಾಸ್? ಸ್ನೇಹಿತರೆ ನೋಡಿ, ನಮ್ದು ಸಣ್ಣ ಆಶ್ರಮ. ದಯವಿಟ್ಟು ಒಂದು ಸಲ ಭೇಟಿ ಕೊಡಿ, ನಿಮ್ಮ ಕೈಯಲ್ಲಾಗುವ ಸಹಾಯವನ್ನ ಮಾಡಿ. ನೀವೇನಾದ್ರೂ ತಂದು ಕೊಡಿ, ಏನಾದ್ರೂ ಹೆಲ್ಪ್ ಮಾಡಿ ನಮ್ಮ ಆಶ್ರಮಕ್ಕೆ, ಜನಸೇವಕ ಆಶ್ರಮಕ್ಕೆ. ನಿಮ್ಮ ಹುಟ್ಟುಹಬ್ಬದ ಪ್ರಯುಕ್ತ
ಅದು ಅದು
ನಿಮ್ಮ ಮನೆಯಲ್ಲಿ ಏನಾದರೂ ಸಮಾರಂಭಗಳಿದ್ರೆ ಇಲ್ಲಿ ಬಂದು ಆಚರಣೆ ಮಾಡ್ಕೋಬೋದು. ಹಾ ಹ್ಮ್ ಸಾಕಾ? ಅದನ್ನ ತಿನ್ನಕ್ಕೆ ಎರಡು ಗಂಟೆ ಮಾಡ್ತೀಯಲ್ವಾ? ಹಾ, ಇವತ್ತು ಮಶ್ರೂಮ್ ಬಿರಿಯಾನಿ. ಏನ್ ಹೇಳಿ ಏನ್ ಹೇಳಿ?
ಹಾ, ಮೊಸರು ಬಿರಿಯಾನಿ,
ಮೊಸರು ಬಿರಿಯಾನಿ,
ಮಶ್ರೂಮ್ ಬಿರಿಯಾನಿ, ಅಣಬೆ ಬಿರಿಯಾನಿ.
ಅಣಬೆ ಬಿರಿಯಾನಿ.
ಬೆಂಬೆ
ಗೀತಮ್ಮ ಮೊಸರು ಬಿರಿಯಾನಿ ಅಂತ ಇದೆ.
ಮೊದಲು ಮತ್ತೆ ಬಿರಿಯಾನಿ ಐತಲ್ಲ.
ಪಲ್ಯ ಖಾಲಿ ಮಾಡ್ಬಿಡು ಅಣ್ಣ, ಪಲ್ಯ
ಅಪ್ಪಿ ಅಪ್ಪಿ ಲಾಸ್ಟ್ ಹಾಕಡಿ ಇನ್ನು ಹಾಕೋಣ. ಊಟ ಊಟ ತಿನ್ಲಿ.
ನೆಂಚ್ಕೊಂಡ್ ತಿಂತಾರೆ ಅಂತ.
ಇಲ್ಲ ಶಿವ, ಹಾ ನೆಕ್ಸ್ಟ್ ತಿಂತಾರಾ?
ಹಾ, ರೈಸ್ ಜೊತೆ ನೆಂಚ್ಕೊಂಡ್ ತಿಂತಾರೆ.
ಒಮ್ಮೆ ಇನ್ನೊಂದು ಐತೆ.
ಹಾ ಮಗನೇ ಶಿವ, ಮತ್ತೆ ಎಲ್ಲಾರ್ಗು ಒಂದೊಂದು ಸುಮ್ ಸ್ಪೂನು.
ಬಿಡು, ನಾನು ಹಾಕ್ತೀನಿ.
ಹಾ, ಒಂದೊಂದ್ ಸ್ಪೂನ್ ಹಾಕಬ ಎಲ್ಲಾರು.
ಎಲ್ಲರಿಗೂ ಆಗುತ್ತಲ್ವ ಮಗನೇ ಒಂದೊಂದು ಸ್ಪೂನು?
ಶಿವಣ್ಣಗ್ ಒಂದ್ ಸ್ವಲ್ಪ ಇಡು.
ಶಿವಣ್ಣ ಒಂದ್ ಸ್ವಲ್ಪ ಇಲ್ಲ ಅಷ್ಟು ನಮಗೆ.
ಬೇಕಾ?
ಹಾ
ಅಬ್ಬ ಪಪ್ಪಂಗೂ ಶಿವಣ್ಣಂಗೂ ಇಡು ಮಗ್ನೆ. ಸಾಕು ಬಿಡು ಮಗ್ನೆ.
ಮಗನೇ, ನನಗೂ ಶಿವಣ್ಣಂಗಿರ್ಲಿ.
ಹ್ಮ್, ಸಾಕು ಬಿಡು ಬಿಡು. ಒಂದ್ ಟ್ರಿಪ್ ಹಾಕೈತ್.
ಅದೇನೋ ಅವ್ರು ಇನ್ನೊಬ್ರು ಊಟ ಮಾಡಿಲ್ವಾ?
ಅವರ ದೇವ್ರು ಬಂದ್ಬಿಟ್ಟೈತೆ ಅವ್ರಿಗೆ.
ಇಲ್ಲೇನೇ ಬಿಡು ಬಿಡು, ಹಾಕವ ಹಾಕವ.
ಏನು ಏನಿಲ್ಲ.
ಅವ್ರಿಗೆ ದೇವರು ಚಾಮುಂಡೇಶ್ವರಿ ಬಂದ್ಬಿಟ್ರು ಮೈ ಮೇಲೆ.
ಹಾ, ಅದಕ್ಕೆ ಇರೋದು ಅವತ್ತವಾರ ಬುದ್ಧಿಲ್ಲ.
ಆ
ನಿಮ್ ಕಟ್ಕೊಂಡಿರೋದಕ್ಕೆ ಆ ನೋಡೋ ಜಾಸ್ತಿ
ಯಾವ ತಾಯಿ ನಮ್ಮವ್ವ, ನೀನು ಮಾತಾಡ್ಸೋದೇ ತಪ್ಪು ಕಣವ್ವ.
ಅಮ್ಮ ನನಗೆಲ್ಲ ಹೇಳಿದವ್ರ, ನೀ ನನಗ್ ಹೇಳ್ತಿದ್ಯಾ, ಇವ್ರು ನನಗೆಲ್ಲ ಹೇಳಿದ್ದು.
ಮಾತಾಡ್ಬೇಡ. ಒಂದ್ಯಾರ್ಗೆ ನಿಂಗೇನೆ ಹೇಳಿದ್ದು.
ನೀ ನನಗ್ ಹೇಳಿದ್ದು, ಇವ್ರು ನನಗೆಲ್ಲ ಹೇಳಿದ್ದು.
ರಾತ್ರಿ ಎಂತ ಕೆಟ್ಟ ಮಾತು ಬೈದವ ನೀನು. ನನ್ ಡಾರ್ಲಿಂಗ್.
ಹ್ಞೂ, ಮದುವೆ ಆಗಕ್ ಹೋಗೋಣ ಬಾ.
ಹ್ಮ್ ಬರ್ಬೇಕಾ?
ಹ್ಮ್,
ಆ
ಐತೆ.
ಸೀರೆ ತರಲಾ?
ಹಾ ಇದ್ದರಿಗೆ ಹಾಕ್ಬಿಡ.
ಸ್ನೇಹಿತರೆ, ಈ ವಿಡಿಯೋನ ಶೇರ್ ಮಾಡ್ಕೊಡಿ. ಒಬ್ಬ ಆಟೋ ಡ್ರೈವರು ಇಷ್ಟು ಜನರನ್ನ ಫ್ಯಾಮಿಲಿ ಸಮೇತ ಇಲ್ಲೇ ಹಾಜರಾಗಿದ್ದೀವಿ.
ಇದು
ಏನಂದ್ರೆ ದಿನನಿತ್ಯ ನಮ್ಮ ಫ್ಯಾಮಿಲಿ ಸಮೇತ ಇಲ್ಲೇ ಹಾಜರು. ಇಲ್ಲೇ ನಾವು ಕೆಳಗಡೆ ಇದ್ದೀವಿ, ಆಶ್ರಮ ಕೆಳಗಡೆ, ಅದೇ ಮನೆಯಲ್ಲಿ ವಾಸ ಮಾಡ್ತಿದೀವಿ. ನಮ್ಮ ಮಕ್ಕಳಿಗೆ ಇಲ್ಲೇ ತಾಳೆಕೆರೆ ಗ್ರಾಮ ಗೌರ್ಮೆಂಟ್ ಶಾಲೆಗೆ ಸ್ಕೂಲಿಗೆ ಸೇರಿಸಿದ್ದೀನಿ. ಪ್ರತಿಯೊಬ್ಬರು ಈ ವಿಡಿಯೋನ ಶೇರ್ ಮಾಡಿಕೊಡಿ. ನಿಮ್ಮ ಕೈಲಾದ ದಯವಿಟ್ಟು ಸಹಾಯ ಮಾಡಿ. ಯಾಕಂದ್ರೆ ಇದೊಂದು ಬಿಲ್ಡಿಂಗು ಬಾಡಿಗೆ ಪಡೆದು ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ. ಯಾರಾದ್ರೂ ಒಬ್ರು ನಿಮ್ಮ ಕೈಲಾಗುವ ಸಹಾಯ ಮಾಡ್ಬೋದು. ನೋಡಿ, ನಮ್ಮ ಆಶ್ರಮದಲ್ಲಿ ಟಿವಿ ಕರೆನ್ಸಿ ಖಾಲಿಯಾಗಿದೆ. ದಯವಿಟ್ಟು ಯಾರಾದ್ರೂ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ. ದಯವಿಟ್ಟು ಯಾರಾದ್ರೂ ಟಿವಿ ಕರೆನ್ಸಿ ಹಾಕಿಸ್ಕೊಡಿ ನಮ್ಮ ದೇವ್ರ ಮಕ್ಕಳಿಗೆ. ನೋಡಿ, ಇಲ್ಲಿ ಇರ್ತಕ್ಕಂಥ ದೇವ್ರ ಮಕ್ಕಳಿಗೆ ಪಿಕ್ಚರು ಮತ್ತೊಂದು ನ್ಯೂಸು ಏನಾದ್ರು ನೋಡ್ತಾರೆ, ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕಂದ್ರೆ ನಾನೊಬ್ನೇ ಸ್ನೇಹಿತರೆ, ಎಷ್ಟು ಅಂತ ಮಾಡ್ಲಿ ಸ್ನೇಹಿತರೆ, ನಾನೊಬ್ನೇ, ನಾನು ಹೇಳ್ತಾ ಇದೀನಲ್ಲ, ನಾನೊಬ್ನೇ ಎಷ್ಟು ಅಂತ ಮಾಡ್ಲಿ ಈ ತರ ಸೇವೆ. ದಯವಿಟ್ಟು ಸಪೋರ್ಟ್ ಮಾಡಿ, ಕೈ ಜೋಡಿಸಿ. ಎಲ್ಲಾರು ಡ್ರೈವರ್ಸ್ಗಳು ಅಣ್ಣ ತಮ್ಮದಿರು ಕೈ ಜೋಡಿಸಿ. ಏನ್ ಮಗ್ನೆ ಮಗ್ನೆ ಹಾಕಲ್ಲಿ
ಐತೆ. ತಾತ ಕೇಳ್ತಾ ಇರ್ತೀನಿ ಮುಂದೆ.
ಹಾಕೋಗು ಹಾಕೋಗಲ್ಲಿ ನೋಡಿ,
ಶ್ರೀನಿವಾಸ ಅಂಕಲ್ಗೂ ಹಾಕು ಹಾಗೆ.
ಎಲ್ಲಾರು ಹಾಕೋಬಾ ಒಂದೊಂದು ಸ್ಪೂನು. ಖಾಲಿ ಮಾಡ್ಬೇಕು ಅಂಗಡಿಯವರು. ಶಿವಂಗ ಐತಾ ಪಲ್ಯ?
ಶಿವಣ್ಣಂಗಿಲ್ಲ.
ಶಿವ ಪಲ್ಯ ಐತೆ ಕೆಳಗಡೆ?
ಹಾಂ, ಇಲ್ಲ, ಪಲ್ಯ ಇಲ್ಲ,
ಇಲ್ಲ ಇಲ್ಲ.
ಪಲ್ಯ ಇಲ್ವಾ?
ಪಲ್ಯ ಇಲ್ಲ.
ತಿರು ಹಾಕ್ಬಿಡೋಣ, ತಿರು ಹಾಕ್ಬಿಡೋಣ.
ಹಾಂ, ನೀವು ಹೆಂಗಾರ ತೆಗ್ದಾಕಲ್ಲ, ನಿಮಗೆ ಹೆಂಗಾರ ತೀವ್ರ ಹಾಕೊಳ್ಳಿ, ಹೆಂಗಾರ ತೀವ್ರ ಹಾಕೊಳ್ಳಿ.
ಹಾ ಹಾ ಚೇಂಜ್ ಮಾಡ್ಬಿಡ್ಲಾ ಬಟ್ಟೆ?
ಹಾಂ, ಬಟ್ಟೆನೇ ಚೇಂಜ್ ಮಾಡ್ಬಿಡಿ.
ಹಾ ಹಾಕ್ತು, ಚೇಂಜ್ ಮಾಡ್ಲಾ?
ಪಪ್ಪ ಕೋಳಿಕಾಯಿ ಇರೋದು.
ಹಾಂ ಹಾಂ, ಬಟ್ಟೆ
ಚೇಂಜ್ ಮಾಡ್ಲಾ ಬಟ್ಟೆ?
ಪಪ್ಪ
ಚೇಂಜ್ ಮಾಡ್ಬಿಡಿ. ಹೆಂಗಾರ ತೀವ್ರ ಹಾಕೊಳ್ಳಿ, ನಮಗೆ ಹೆಂಗಾರ ತೀವ್ರ ಹಾಕೊಳ್ಳಿ, ನಮಗೇನು ತೋರಿಸ್ಬೇಡಿ, ತೋರಿಸ್ಬೇಡಿ.
ಹಾ ಬಿಚ್ಚಬೇಡಿ ಬಿಚ್ಚಬೇಡಿ, ತೋರಿಸ್ಬೇಡಿ.
ಹ್ಞೂ, ಅಯ್ಯೋ, ನಂಗೂ ಗೊತ್ತಿಲ್ಲ.
ಹಂಗಂದ್ರೆ ಏನದು ಅರ್ಥ? ಮತ್ತೆ ಹೇಳ್ತೀಯ
ಮತ್ತೆ ಅವ್ರು ಹೇಳ್ದಂಗೆ ನಾನು ಮಾಡ್ತೀನಿ ಅಷ್ಟೇ. ಅವ್ರು ಮಾತಾಡ್ದಂಗೆ ನಾನು ಮಾತಾಡ್ತೀನಿ ಅಷ್ಟೇ.
ಶಿವಣ್ಣಂಗೆ ಇಡು ಮಗ್ನೆ ಪಲ್ಯ.
ಅವ್ರು ಮಾತಾಡ್ದಂಗೆ ನಾನು
ಸ್ನೇಹಿತರೆ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ಕೊಡಿ, ನಿಮ್ಮ ಕೈಲಾದ ಸಪೋರ್ಟ್ ಮಾಡಿ.
ಅವಳಿಗೆ ಬೇಡ, ಅವನಿಗೈತೆ.
ನೋಡ್ರಿ.
ಯಾರಾದರೂ ಆಶ್ರಮದ ಟಿವಿ ಕರೆನ್ಸಿ ಹಾಕಿಸಿಕೊಡಿ ದಯವಿಟ್ಟು. ನಮ್ಮ ಆಶ್ರಮದ ಇರ್ತಕ್ಕಂಥ ದೇವ್ರ ಮಕ್ಕಳಿಗೆ ಒಂದು ಹೆಲ್ಪ್ ಆಗುತ್ತೆ.
ಶಿವಣ್ಣಂಗ ಐತಾ ಇಲ್ಲ ಪಲ್ಯ ನೋಡೋದ್ರಲ್ಲಿ ಖಾಲಿ ಮಾಡ್ಬಿಡ್ತಾನ ನಾನು.
ಆಯ್ತು ಆಯ್ತು ಆಯ್ತು, ಹಾಕ್ ಮಗನೇ, ಆಯ್ತು ಹಾಕು. ಯಾರಿಗ್ ಬೇಕು ರೈಸು? ಕೊಟ್ಟಿಗೆರೆ ರೈಸ್ ಹಾಕ್ಲಾ? ಬಾಸ್ ರೈಸ್ ಹಾಕ್ಲಾ ಬಾಸ್?
ನೀರು ಹಾಕೊಂಡು ಹೋಗಿದ್ದೀನಿ. ಖಾಲಿ ಆದ್ವಾ?
ಗಣೇಶಮ್ ರೈಸ್ ಹಾ
ಹ್ಞೂ, ಇಡೋದು.
ಅಪ್ಪಣ ಅಮ್ಮಿ ನಾಚಿ ಆಸೆ ಒಳ್ಳೆ.
ಹ್ಮ್ ಹಾಕ್ಲಾ ರೈಸು ಸ್ವಲ್ಪ?
ಏ, ಅದ್ ಖಾಲಿ ಮಾಡ್ಲಿ ಫಸ್ಟ್.
ಅಣ್ಣ ಇಷ್ಟ ಕೇಳಿಸ್ತಾ ಇಲ್ಲ.
ಸ್ವಲ್ಪ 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 ಒಂದ್ ಸ್ವಲ್ಪ ರೈಸು.
ಏನು ರೈಸಾ?
ಹಾ,
ಏನ್ ಅವಾಜ್ ಆಗ್ತಿದೆ ಎಲ್ಲರಿಗೂ?
ನಾನು ನಾನು ತಗೊಂಡು ತಗೊಂಡು ನಾನು ಬಿಟ್ಬಿಡ್ತೀನಿ ತಗೊಂಡು.
ಹಾ ಹಾ ಪೀಸ್ ಹಾಕ್ತೀನೋ? ಪೀಸು ಸಿದ್ದಪ್ಪ ಮಾಮ
ಹಾ.
ಅಮ್ಮ
ಹೆಂಗದೆ ತಿಮ್ಮಣ್ಣ ರೈಸು ಹೆಂಗದೆ? ಸಾಕಾ? ಹಾ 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 ಹಾಕ್ತೀನಿ ಹಾಕ್ತೀನಿ, ಅದು ಖಾಲಿ ಮಾಡು. ಹಾಕ್ತೀನಪ್ಪ, ನಿಮ್ಗೆ ಹಾಕಕ್ ತಂದಿದ್ದೀನಿ, ಹಾಕ್ತೀನಿ. ತಟ್ಟೆಯಲ್ಲಿ ಖಾಲಿ ಮಾಡ್ರಿ, ಹಾಕ್ತೀನಿ.
ಹೆಂಗ್ಸ್ರುಗಳು ಹಾಗೆ ಹಿಡ್ಕೊಂಡ್ ಕೂತಾರ ತಟ್ಟೆಲಿ.
ಏನ್ ಮಾಡ್ತೀಯ, ಹೆಣ್ಮಕ್ಳು ಗುರಾಯಿಸ್ತಾರೆ ಒಡೆಯರಂಗೆ. ಏನ್ ಮಾಡ್ತೀಯ?
ಮಮ್ಮಿ ಸರಿಗೆ ಕದೆ
ಏನ ಪೀಸ್ನಾ?
ಅಲ್ಲ.
ಹಾ ಇನ್ನೇನಕ್ಕದೆ? ಬಂದು ಒಂದು ಸಹಾಯ ಮಾಡಿ, ಹೆಲ್ಪ್ ಮಾಡಿ ಅಂತ ಕೇಳ್ತಾ ಇದೀನಿ. ಈ ವಿಡಿಯೋನ ದಯವಿಟ್ಟು ಶೇರ್ ಮಾಡಿ, ಫಾಲೋ ಮಾಡಿ.
ನೀನ್ ಎತ್ತಕ್ಕಿದ್ರೆ ನಾನು
ನಮ್ಮ ಫೇಸ್ಬುಕ್ ಪೇಜ್ ಇನ್ನೊಬ್ಬರಿಗೆ ಹೊಸೊಬ್ಬರಿಗೆ ಶೇರ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ಯಾಕೆಂದ್ರೆ ನಾವು ಮಾಡ್ತಕ್ಕಂಥ ಒಂದು ಸೇವೆ ನಿಸ್ವಾರ್ಥಕವಾಗಿ ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದ್ದೀನಿ. ಆಟೋ ಗಂಗಾಧರ್ ಅಂತ ಇನ್ಸ್ಟಾಗ್ರಾಮು ನೇಮ್ ಅದೇನೆ, ಆಟೋ ಗಂಗಾಧರ್ ನೆಲಮಂಗಲ ಅಂತ ಸರ್ಚ್ ಮಾಡಿ ಬರುತ್ತೆ. ದಯವಿಟ್ಟು ಮನೆ ಮನೆಗೂ ತಲುಪೋ ಥರ ಶೇರ್ ಮಾಡಿ ಈ ವಿಡಿಯೋಗಳನ್ನ. ಯಾಕೆಂದ್ರೆ ಯಾರಾದ್ರೂ ಒಬ್ರು ದಾನಿಗಳು ಆ ವಿಡಿಯೋ ನೋಡಿದಾಗಾದ್ರೂ ಒಂದು ಹೆಲ್ಪ್ ಮಾಡ್ತಾರೆ ಅಂತ ನಾನು ಈ ನನ್ನ ಭಾವನೆಯಿಂದ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಕರ್ನಾಟಕದಲ್ಲಿ ತುಂಬಾ ಜನ ಇದ್ದಾರೆ ಹೆಲ್ಪ್ ಮಾಡೋರು, ಅಂದ್ರೆ ನಮ್ಮ ವಿಡಿಯೋ ತಲುಪಿರಲ್ಲ ಅವರಿಗೆ.
ಬೇಡ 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 ಬೇಡ. ಹಿಂಗೆ ಹಿಂಗೆ
ಅದಕ್ಕೆ ನಾನು ಕೇಳ್ಕೊಂತ ಇದ್ದೀನಿ. ನನಗೆ ತುಂಬಾ ಜನ ಕರ್ನಾಟಕದಲ್ಲಿ ಆ ಸ್ನೇಹಿತರಿದ್ದೀರಾ, ನಮ್ಮ ನೆಲಮಂಗಲದಲ್ಲಿ ತುಂಬಾ ಜನ ಸ್ನೇಹಿತರಿದ್ದೀರಾ, ಅವ್ರಿಗೂ ತಲುಪಿರಲ್ಲ.
ಬೇಡವಂತೆ ಬೇಡವಂತೆ.
ನೀವು ಶೇರ್ ಮಾಡಿದ್ರೆ ತಲುಪಿದಾಗ ಯಾರಾದ್ರೂ ಬಂದು ಒಂದು ಊಟದ ವ್ಯವಸ್ಥೆ ಆಗ್ಲಿ, ಅವ್ರ ಮನೇಲಿ ಹುಟ್ಟುಹಬ್ಬ ಪ್ರಯುಕ್ತ ಬಂದು ಆಚರಣೆ ಮಾಡ್ಕೊಂತಾರೆ.
ಹಿಂಗೆ ಹಿಂಗೆ ಬೇಡ ಬೇಡ. ಹಿಂಗೆ ತೊಂದರೆ ಅಲ್ಲಿ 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 ತೊಂದರೆ ಬೇಡವಂತೆ.
ಆಟೋ ಗಂಗಾಧರ್ ಆಶ್ರಮ ಮಾಡಿದ್ದಾರೆ ಅಂತ ಗೊತ್ತಾಗೋದೇ ಅವಾಗ. ಯಾಕಂದ್ರೆ ನೀವು ವಿಡಿಯೋ ಶೇರ್ ಮಾಡಿದ್ರೆ ಮಾತ್ರ ಸ್ನೇಹಿತರೆ, ನಾನು ಈ ತರ ವಿಡಿಯೋ ಮಾಡಿ ಎಷ್ಟು ಬಡ್ಕೊಂಡ್ರು ಸಾಧ್ಯ ಇಲ್ಲ.
ನಿಂಗೆ ಬೇಡ.
ನೀವು ದಯವಿಟ್ಟು ವಿಡಿಯೋನ ಶೇರ್ ಮಾಡಿಕೊಟ್ರೆ ಮಾತ್ರ ಇನ್ನೊಬ್ರು ಹೊಸಬ್ರು ನಮ್ಮ ಆಶ್ರಮಕ್ಕೆ ಬರಕ್ಕೆ ಸಾಧ್ಯ. ನೋಡಿ, ಇಂಥ ದೇವರ ಮಕ್ಕಳಿಗೆ, ವಯಸ್ಸಾದ ವೃದ್ಧರಿಗೆ, ಅನಾಥರಿಗೆ ಸೇವೆನ ಸಲ್ಲಿಸ್ಕೊಂಡು ಹೋಗ್ತಾ ಇದೀನಿ.
ಹಿಂಗೆ ತೊಳ್ತಾ ಬೇಡ ಬೇಡ ಬೇಡ.
ದಯವಿಟ್ಟು ಹೆಚ್ಚಾಗಿ ಏನಾದ್ರು ಮಾತಾಡಿದ್ರೆ ಕ್ಷಮಿಸಿ, ಹೊಟ್ಟೆಗೆ ಹಾಕೊಳ್ಳಿ.
ಹಿಂಗೆ
ನಮಸ್ಕಾರ ಮಗನೇ.
ಮಾಮು ಮಾಮು ಹಿಂಗೆ ಪಾಮು.
ಓಯ್
ಮಾಮೂಗ್ ಹಾಕಿದೀನಿ, ಚಡ್ಡಿ ಒಳಗ್ ಮಾಡ್ಕೊಂತದೆ. ಎರಡ್ ಸಲ ಹಾಕಿದೀನಿ. ಬಾ ಮಗ್ನೆ, ಸಾಕು ಬಾ ಮಗ್ನೆ. ಭಯ ಹೋದ ಖಾನ ಬಿಡು ಬಿಡು. ತಟ್ಟೆಲಿ ಐತೆ ಮಗ್ನೆ. ತಟ್ಟೆಲಿ ಇರ್ಬೇಕಾದ್ರೆ ನಾನು ಹಾಕಲ್ಲ, ನಾನು ಯಾರಿಗೂ ಹಾಕಲ್ಲ. ತಟ್ಟೆಲಿ ಇರ್ಬೇಕಾದ್ರೆ ಯಾರಿಗೂ ಹಾಕಲ್ಲ, ಖಾಲಿ ಆಗಿದ್ರೆ ಮಾತ್ರ ಹಾಕೋದು ನಾನು.
ಇಡ್ತೇನೆ.
ಪಪ್ಪ ಒಂತಲಕ್ಕೆ
ಖಾಲಿ ಆದ್ಮೇಲೆ.
ಹಾ, ಯಾಕೆಂದ್ರೆ ಸ್ನೇಹಿತರೆ ಊಟನ ಹಾಗೆ ಬಿಟ್ಬಿಡ್ತಾರೆ. ಅದಕ್ಕೆ ಸ್ನೇಹಿತರೆ
ಒಮ್ಮೆ
ನೋಡಿ, ನಮ್ಮ ಸೇವೆ ಇದು. ದಯವಿಟ್ಟು ನಮ್ಮ ಸಣ್ಣ ಆಶ್ರಮ, ದಯವಿಟ್ಟು ಯಾರಾದರೂ ಟಿ ವಿ ಕರೆನ್ಸಿ ಹಾಕಿಸ್ಕೊಡಿ ಯಾರಾದರೂ. ಯಾಕಂದ್ರೆ ನನ್ನ ಹತ್ರ ಅಮೌಂಟು ಇಲ್ಲ ಸ್ನೇಹಿತರೆ, ಅಣ್ಣ ತಮ್ಮದಿರೆ, ಅಕ್ಕ ತಂಗಿರೆ. ಬಾಡಿಗೆ ಬಂತು, ಇಪ್ಪತ್ತನೇ ತಾರೀಕು ಕಟ್ಟಬೇಕು. ಬಾಡಿಗೆ ಕೂಡ ಒಂದ್ಸಲ ಕರೆಂಟ್ ಬಿಲ್ ಕಟ್ಲಾ, ಕರೆನ್ಸಿ ಹಾಕಿಸ್ಲಾ. ಇಲ್ಲಿರ್ತಕ್ಕಂಥ ಸಾಮಗ್ರಿಗಳು, ಸಾಂಬಾರ್ಗೆ ಅಡುಗೆಗೆ ಬೇಕಾದ ಸಾಮಗ್ರಿಗಳು ಒಂದ್ಸಲ, ಅಡುಗೆ ಮಾಡೋಕ್ಕೆ ಗ್ಯಾಸ್ ಇಲ್ಲ, ಸೌದೆಯಲ್ಲಿ ಮಾಡ್ತಾ ಇದೀವಿ ಸ್ನೇಹಿತರೆ. ತುಂಬ ಬಡತನದಲ್ಲಿ ನಡೆಸ್ತಕ್ಕಂಥ ಒಂದು ಸಣ್ಣ ಆಶ್ರಮ. ನಾನು ಹೇಳ್ತಾ ಇರೋದು ನಿಜ ಸ್ನೇಹಿತರೆ. ನೋಡಿ, ನನ್ನ ಮಗ, ನನ್ನ ಫ್ಯಾಮಿಲಿ ಸ್ನೇಹಿತರೆ, ಇಲ್ಲೇ ಇದ್ದೀವಿ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇದು ಬಿಲ್ಡಿಂಗ್ ಬಾಡಿಗೆ ಪಡೆದು ಒಂದು ಸೇವೆನ ಸಲ್ಲಿಸ್ಕೊಂಡು. ಹ್ಮ್ ಬೇಕಾ?
ಒಂತಲೆ ತಾತ.
ಬೇಡವಂತೆ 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 ಮಗನೇ. ಅವ್ರಿಗೂ ಎರಡು ಸಲ ಹಾಕಿದ್ದೀನಿ ಮಗನೇ. ಒನ್ ಟ್ರಿಪ್ ಮೊದ್ಲು ಹಾಕಿದ್ನಾ, ಮತ್ತೆ ಹಾಕ್ದೆ ಮಗ. ಗಣೇಶ ಸಾಕಾ?
ಹಾಂ ಸರ್.
ಅಪ್ಪ ಡಾರ್ಲಿಂಗು ನಿನಗೆ, ಡಾರ್ಲಿಂಗು ಹಾಕ್ಲಾ?
ಬೆಟ್ಟ.
ಬರಂಗ.
ಏಳು ಹಾಕ್ಸ್ಕೊ. ಸ್ಪೀಡ್ ತಿನ್ರಿ. ಕಮಲಮ್ಮ, ಸ್ಪೀಡ್ ಯಾಕೆ ಮಾಡಿಕೊಂಡಿದ್ಯಾ? ಸ್ಪೀಡ್ ತಿನ್ನಮ್ಮ.
ಸ್ವಲ್ಪನೇ.
ಹಸು
ಹಿಂಗೆ.
ಹ್ಞೂ, ಇಲ್ಲಿ ತಾತಂಗೆ ಹಾಕ್ಬೇಕು ಮಗನೇ, ಈಗ ಖಾಲಿ ಆಯ್ತು. ಇಲ್ಲಿ ಮಗನೇ,
ಹಲೋ, ಅದು ನಂಬರ್ ಹಾಕಲ್ವಣ್ಣ, ಅವ್ರು ಕರೆನ್ಸಿ ಹಾಕ್ಸಕ್ಕಾಗೋದು.
ತಾತನ ಹಾಕ್ಬಾ. ಯಾರಾದ್ರೂ ನಮ್ಮನ್ನ ಹೆಲ್ಪ್ ಲೈನ್ ನಂಬರ್ಗೆ ಕರೆ ಮಾಡ್ತಾರೆ, ಹಾಕ್ಸ್ಬೇಕು.
ನಂಬರ್ ಹಾಕ್ಬಿಡಿ ಅದು.
ನಂಬರ್ ಸಿಗುತ್ತೆ ನಂದು, ನನ್ನ ವಿಡಿಯೋದಲ್ಲಿ, ನನ್ನ ಪ್ರೊಫೈಲಲ್ಲಿ ನಂಬರ್ ಸಿಗುತ್ತೆ.
ಈಗ ಈಗ
ಹೆಲ್ಪ್ ಮಾಡೋರು ಮಾಡಿ ದಯವಿಟ್ಟು.
ನಾನು ಟಾಟಾ ಪ್ಲೇ ನಂಬರ್ ಹೇಳಿದ್ದು ನಾನು, ಟಾಟಾ ಪ್ಲೇ ನಂಬರ್ ಅದು.
ಆ ಟಾಟಾ ಪ್ಲೇ ನಂಬರ್ ಯಾರಾದರೂ ಕೇಳಿದ್ರೆ ಕೊಡ್ತೀನಿ, ಯಾಕಂದ್ರೆ ಬಲವಂತವಾಗಿ ನಾನು ಯಾರಿಗೂ ಹಾಕಕ್ಕೆ ಹೋಗಲ್ಲ. ನನ್ನ ಹೆಲ್ಪ್ ಲೈನ್ ನಂಬರ್ ಇದ್ದರೆ ಕಾಲ್ ಮಾಡಿ ಸ್ನೇಹಿತರೆ. ಯಾರಾದರೂ ಟಾಟಾ ಪ್ಲೇ ಡಿಸ್ಸು ಯಾರಾದರೂ ಕರೆನ್ಸಿ ಹಾಕ್ಸೋರು ಕೊಡಿ. ಒಂದು ಮೂರು ತಿಂಗಳದು ಆರು ತಿಂಗಳದು ಒಂದು ಸೇವೆ ಸಣ್ಣದಾಗಿ ಮಾಡಿಕೊಡಿ ಇಂಥ ವಯಸ್ಸಾದ ವೃದ್ಧರಿಗೆ, ದೇವರ ಮಕ್ಕಳಿಗೆ.
ಅದು ಅವ್ರಿಗಂತ ಅವ್ರಿಗೆ ಯಾರು.
ಬೇಡ ಮಗ್ನೆ, ಮಗನೇ ಲೈವ್ ವಿಡಿಯೋ ಲೈವ್ ಇದೀನಿ ಮಗನೇ, ನೀನ್ ಆಟ ಆಡ್ಬೇಡ. ನಾನು ಹೇಳ್ತಾ ಇಲ್ವಾ, ನಾನೇ ಹಾಕಿದ್ದೀನಿ ಎರಡೆರಡು ಸಲ.
ಸಾಕು.
ಕರ್ನಾಟಕ ಜನರು ನೋಡ್ತಾವ್ರೆ ವಿಡಿಯೋ, ಗೊತ್ತಾಯ್ತಾ? ಎಷ್ಟ್ ಸಲ ಹಾಕಿದ್ದೀನಿ ಅಂತ ನನಗೆ ಗೊತ್ತು. ನೀನು ಹುಡುಗಾಟಕ್ಕೆ ಏನೇನೋ ಮಾಡಕ್ ಹೋಗ್ಬಿಟ್ಟಿಯ ಮಗನೇ. ಕೇಳು ಅಣ್ಣನ್ ಕೇಳು, ಈಗ ಇವ್ರಿಗೆ ಖಾಲಿ ಆಗತ್ ಕೇಳು. ಹ್ಞೂ ಏನಂತ ಅವಣ್ಣ?
ಹಿಂಗೆ
ಇರು ಆಯ್ತು ಮಗನೇ. ಅವಣ್ಣ ಏನಂತು? ಹಾ ಹಂಗಂದ್ರೆ ಆ, ಏನ್ ಬೇಡ ಅಂತು?
ಬೇಡ. ರೈಟು.
ರೈಸ್ ಬೇಡ ಅಂತ. ಹಾ ಕೇಳ್ಬೇಕು ಮಗನೇ ಮೊದ್ಲು, ಅಣ್ಣ ಊಟ ಬೇಕಾ ರೈಸ್ ಬೇಕಾ ಅಂತ ಕೇಳು ನೋಡೋಣ. ಯಾರಿಗಾದ್ರೂ ಕೇಳ್ತೀಯ ನೋಡು, ಕೇಳು.
ಕೇಳು.
ಹ್ಮ್ ಅಲ್ಲೂ ಅಲ್ಲೂ ಗಿಂಜಿ ಬಿಟ್ಟ. ಕೇಳು, ಇಲ್ಲಿ ಕೇಳ್ಬಾ ನೋಡೋಣ ಅಣ್ಣಂಗೆ.
ಅಯ್ಯೋ ಅಣ್ಣ ಆಗ್ಲಿ ಕೆಳಗ್ ಬಿದ್ದಿದ್ದಾಕು.
ಕೇಳ ಮಗನೇ, ರೈಸ್ ಬೇಕಾ ಕೇಳು.
ಆಯ್ತಾ?
ಅಲ್ಲಿ ಅವ್ರಿಗೆ, ನನಗಲ್ಲ, ಮೊಬೈಲ್ಗಲ್ಲ.
ರೈಟ್ ಬೇಕಾ?
ಅಲ್ಲೇ ಅಲ್ಲಿ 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 ಹೋಗಿ ಕೇಳು ಬಾಬಾ.
ಹತ್ರ ಹೋಗ್ ಕೇಳು.
ಮಮ್ಮ ರೈಸ್ ಓನ ಭಯ? ಹಾ ಸ್ವಲ್ಪ ಅಂತ ಯಾಕೆ ಮಗನೇ? ನೋಡು ಅವ್ರು ಕೇಳ್ದಾಗ ಹಾಕಣ.
ನಮ್ಮ ಭಾಷೆ ನಾನು ಮಾತಾಡ್ತಿರೋದು. ಬೇಡ ಬೇಡ.
ಇಲ್ಲಿ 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 ಭಯ ರೈಸ್ ಬೇಕಾ? ರೈಸು ರೈಸ್ ರೈಸು ಸ್ವಲ್ಪ ಹಾಕು.
ಇದಪ್ಪ ರೈಟ್ ಬೇಕಾ?
ಸಿದ್ದಪ್ಪ ರೈಸ್ ಬೇಕಾ? ಬೇಡವಾ? ಬಾ, ನೀರ್ ಕುಡಿ ಸಿದ್ದಪ್ಪ, ನೀರ್ ಕುಡಿ ಬಾ. ಲೈನ್ ಮಾಡು ಅಲ್ಲಿ.
ಹಿಂಗೆ
ಕೊರಟಗೆರೆ ರೈಸ್ ಬೇಕಾ?
ಹಿಂಗೆ
ತರಕಾರಿ ತಿನ್ನೋದ್ನ ಯಾಕೆ ಹಿಂಗ್ ಮಾಡ್ತಾ ಇದೀಯ?
ಸಾಕಂತೆ ಭಯ. ಓ ಖಾವೋ, ಓ ಕ್ಯಾವೋ ಅಣಬೆ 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 ಖಾವೋ. ಹಿಂದಿ ಹೇಳ್ಬೇಕಂದ್ರೆ ಗೊತ್ತಿಲ್ಲ, ಬೈಕೋಬೇಡಿ.
ಹಿಂಗೆ ಇದು ಹಿಂಗೆ
ಓಯ್ ರೈಸ್ ಇವ್ರಿಗಂತ ಹಾಕೋ.
ಹಿಂಗೆಲ್ಲ
ಭಯ ರೈಸ್ ಓನಾ? ರೈಸ್ ಬೇಡವಂತೆ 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 ಬಾ.
ಅವ್ರಿಗೆ ಅವ್ರಿಗೆ
ಮಾಡ್ತೀನಿ ಹೊಸೊಬ್ರಿಗೆ ಆಗ್ಲಿ ಹಳೊಬ್ರಿಗೆ ಆಗ್ಲಿ, ನೀವು ಇನ್ನೊಬ್ರಿಗೆ ಶೇರ್ ಮಾಡಿಕೊಟ್ರೆ ಹೊಸೊಬ್ರು ಜಾಯ್ನ್ ಆಗ್ತಾರೆ, ನಮ್ಮ ಪ್ರೊಫೈಲನ್ನ ಫಾಲೋ ಮಾಡ್ತಾರೆ ಸ್ನೇಹಿತರೆ. ನಮ್ಮ ಯೂಟ್ಯೂಬ್ ಆಗ್ಲಿ, ಇನ್ಸ್ಟಾಗ್ರಾಮ್ ಆಗ್ಲಿ, ಫೇಸ್ಬುಕ್ ಆಗ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ದಿನನಿತ್ಯ ಇದೇ ರೀತಿ ನಮ್ಮ ಊಟದ ಸಂದರ್ಭ ಸಮಯ ಇರುತ್ತೆ. ನೋಡ್ತಕ್ಕಂಥ ಎಲ್ಲರೂ ವಿಡಿಯೋನ ಶೇರ್ ಮಾಡ್ಕೊಡಿ ಪ್ಲೀಸ್. ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ, ಮುಕ್ತಾಯ ಮಾಡ್ತಾ ಇದೀನಿ ವಿಡಿಯೋನ. ಧನ್ಯವಾದಗಳು. ನಮಸ್ಕಾರ. AUTO GANGADHAR ಮಾಡುವ ನಮಸ್ಕಾರಗಳು ಎಲ್ಲರಿಗೂ, ಕರ್ನಾಟಕ ಜನತೆಗೆ.
ಹಿಂಗೆ ಹಿಂಗೆ.
ಲೈಟ್ ಹಾಕಪ್ಪ, ಲೈಟ್ ಅಪ್ಪ, ಲೈಟ್ ಹಾಕು.
ಎರಡು ಊಟ ತಿಂದ್ಬಿಟ್ಟಿದ್ದೀನಿ ಇವತ್ತು.
ಏನಾಗಲ್ಲ, ಊಟ ಮಾಡ.
ಇಲ್ಲ
ಮಾಡಿದೀನಿ, ಒಂಚೂರು ಬಿಟ್ಟಿಲ್ಲ ನೋಡ್ಬೇಕಾರೆ.
ಕಟ್ಟಲು
ರಾಮಪ್ಪ
ಇಲ್ಲ ಕಟ್ಟಲು ಲೈಟ್ ಹಾಕೊಂಡು
ಬಿಡು, ಆಯ್ತು ಬಿಡು, ಆಯ್ತು, ವಯಸ್ಸಾಯ್ತು ನಿನಗ್, ವಯಸ್ಸಾಯ್ತು, ಬ್ಯಾಡ, ಬ್ಯಾರೆ ವಿಚಾರ ಬ್ಯಾಡ, ಬ್ಯಾಡ ಕಣಪ್ಪ.
ಇಲ್ಲ ಲೈಟ್ ಇಲ್ಲ ಲೈಟ್ ಹಾಕೊಂಡು ಹೇಳ್ದೆ.
ಏ ಭಯ್ಯ, ಏ ಭಯ್ಯ, ಏ ಭಯ್ಯ ಪಿಚ್ಚ ಕ್ಯಾ ಲೈನ್. ಹಾ ಸರಿಯಾದ ಕಣ ಅಣ್ಣ ನೀನು. ಹಾ ನುಗ್ತಾವನ ಅಣ್ಣ.
ಮೇ ಒಟ್ಟಿ ಬೇಕಂತ
ಲೈನ್ ಲೈನ್ ಮಾಡ್ರಿ ಎಲ್ಲ, ಒಂದೇ ಬಚ್ಚಲಿರೋದು ತೂರ್ತಾ ಇದ್ರ. ಮಾಮೋ ಮಾಮೋ, ಏ ಮಾಮೋ ಕರಿ ಕರಿ, ಏ ಮಾಮೋ, ಏಯ್ ಮಾಮ ವಾ ಹಿಂಗೆ ಲೈನ್. ಹ್ಞೂ ನಮ್ಮ ಅಕ್ಕ ತಟ್ಟೆ ಇಲ್ಲೇ ಕೊಟ್ಬಿಡ್ತು ನೋಡ್ದಾ ತಾಯಿ. ಯಾಕವ್ವ ತಟ್ಟೆ ತೊಳೆಯಕ್ಕಾಗಲ್ಲ ಯಾಕವ್ವ? ಇಸ್ಕ, ಏಯ್ ತೊಟ್ಟು ಕೊಡು. ಓಹೋ ನಾಟಕ ರಾಣಿ, ಓಹೋ ಚೆನ್ನಾಗಿದೀಯಾ. ಎತ್ತಲ್ಲ ಅನ್ನ ಬಿದ್ದಿರೋದಲ್ಲ ಎತ್ತು, ಅನ್ನ ಅನ್ನ ಎತ್ತು. ನೋಡಿ ಸ್ನೇಹಿತರೆ, ನಾನು ದಿನನಿತ್ಯ ಇದೇ ರೀತಿ ಮಾತಾಡೋದು ಅವ್ರ ಹತ್ರ, ನಾನು ಇದೇ ರೀತಿನೇ ನಡ್ಕೊಳ್ಳೋದು. ಯಾಕಂದ್ರೆ ನನ್ನ ಕಷ್ಟ ನಾನು ಅವ್ರ ಹತ್ರ ಸಣ್ಣ ಪುಟ್ಟ ಹೇಳ್ಕೊಂಡು ಈ ಥರ ಮಾಡಿಸ್ಕೊಂತೀನಿ. ತಾತ ಪ್ಯಾಂಟ್ ಉದುರ್ತೈತೆ ತಾತ,
ಇಲ್ಲಿ ಗಾಯ ಆಗ್ಬಿಟ್ಟಿದೆ.
ಆಯಿಲ್ಮೆಂಟ್ ಹಚ್ತಾ ಇಲ್ವಾ? ಯಾರು ತಾವೈತೆ ತಿಮ್ಮಣ್ಣ? ಇಲ್ವಾ ಆಯಿಲ್ಮೆಂಟು ನಿನ್ನ ಹತ್ರ?
ಆಯ್ತು ಮಮ್ಮಿ.
ನಾನೇನು ಅಂತ ಹೇಳಿದೆ ಆ ತಾತಂಗೆ ಒಂದು ಸ್ವಲ್ಪ ಹಚ್ಚ ಅಂತ ಹೇಳಿಲ್ವಾ?
ಹೇಳ್ತೀನಿ.
ಹೇಳು ಆಲೆ ಒಂದು ವಾರದ ಮೇಲೆ ಆಯ್ತು ನಾನು.
ಇವ್ರಿಗೆ ಗೊತ್ತೇ ಗಾಯ ಆಗಿಲ್ಲ.
ಅಪ್ಪ ಅಪ್ಪ ಒಂದು ವಾರದ ಮೇಲೆ ಆಯ್ತು ಕಣಪ್ಪ ನಾನು ಹೇಳಿ ನಿನಗೆ. ಅಲ್ಲಿ ಕೆಳಗಡೆ ಆಯಿಲ್ಮೆಂಟ್ ಡ್ರೆಸ್ಸಿಂಗ್ ಬಾಕ್ಸ್ ಐತಲ್ಲ ಮಗನೇ, ಆಯಿಲ್ಮೆಂಟ್ ತಗೋಬಾ ಮಗನೇ.
ಅಪ್ಪ ಇಲ್ಲ ಐತೆ ಇಲ್ಲೇ
ಇಲ್ಲೇ ಐತಾ?
ಅಲ್ಲೇ ಕೊಡ್ತೀನಿ.
ಇಲ್ಲೇ ಐತಂತೆ ಬಿಡು ಮಗನೇ.
ಇಲ್ಲೇ ಬಿಡಪ್ಪ.
ಅಲ್ಲ ಬಾಬಣ್ಣ, ನೀನಾದ್ರೂ ಹೇಳ್ಬೇಕಲ್ವಾ ಬಾಬಣ್ಣ, ಇವತ್ತು ಹೇಳ್ತಾ ಇದೀಯಾ?
ನನಗೆ ಗೊತ್ತಿಲ್ಲ ಅಣ್ಣ ಇವೆಲ್ಲ, ನಿಜವಾಗಿ ನನಗೆ ಗೊತ್ತಿಲ್ಲ ಅಣ್ಣ ಇವೆಲ್ಲ.
ಹಾ
ಗಾಯ ಐತೆ, ಮಾತು ಮೆಡಿಸಿನ್ ಇದ್ರೆ ಕೊಡಿ ಅಂತ ಕೇಳಿದೆ.
ಇದು ಅವತ್ತಿಂದ ಟಿ ಶರ್ಟ್ ಗಿ ಶರ್ಟ್ ಹೋಗಿತ್ತು ಕೈಯ
ಇಲ್ಲೇ
ಯಾರು?
ಅಂತ
ಅದೆಲ್ಲ ಇಲ್ಲಿ ಕುಯ್ಕೊಂಬಿಟ್ಟದಪ್ಪ. ಎಲ್ಲೇಳು ಈ ದಾರ ಐತಲ್ಲ ಅದಲ್ಲ ಲಿಕ್ ಮಗನೆ, ಅದಲ್ಲ ಮಗನೆ, ಬೇರೆದು.
ಅದಲ್ಲ ಅದಲ್ಲ.
ಮಾಮ ಮಾಮ ಒಳ್ಳೆ ಮಾಮು. ನೋಡಿ ಸ್ನೇಹಿತರೆ, ನಮ್ಮ ಆಶ್ರಮದಲ್ಲಿ ವಯಸ್ಸಾದ ವೃದ್ಧರಿಗೆ ದಯವಿಟ್ಟು ಸೇವೆಯನ್ನ ಸಲ್ಲಿಸ್ಕೊಂಡು ಹೋಗ್ತೀವಿ. ನೋಡಿ ಇಲ್ಲೊಬ್ಬ ಒಂದು ಹುಡುಗ ಇದ್ದಾನೆ ಪಾಪ, ಕೋಳಿ ಕಾಲು ರೈಸ್ ಹಾಕ್ಲಾ?
ಬೇಡ
ಸ್ವಲ್ಪ ಸ್ವಲ್ಪ ಹೇಳು.
ಬೇಡ ಬೇಡ ಬೇಡಪ್ಪ.
ಯಾಕಪ್ಪ ಯಾಕಪ್ಪ? ಹಾ ಬರ್ಲೇ ಇಲ್ವಲ್ಲೋ,
ಬರಲ್ಲ.
ಯಾಕೆ?
ಇನ್ನ ಪರ ಬಂದಿಲ್ಲ.
ಗೊತ್ತಿಲ್ಲ.
ಆ ಇನ್ನು ಭಾನುವಾರ ಬಂದಿಲ್ವಾ?
ಗೊತ್ತಿಲ್ಲ. ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಅದೇ ನೋಡಿ ಸ್ನೇಹಿತರೆ, ನಮ್ಮ ಆಶ್ರಮ ಈ ತರ ಇರುತ್ತೆ. ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡ್ಕೊಡಿ. ಬಾಯಿ ಕಡೆ, ಬಾಯಿ ಕಡೆ, ನಾನ್ ಲಾಸ್ಟ್ ನಡಿ, ಲಾಸ್ಟ್ ನಡಿ ನೀನು. ಲೈನು ಲೈನ್ ಮಾಡ್ರಿ, ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಎಲ್ಲರಿಗೂ ಒಂದೇ ನ್ಯಾಯ. ಲೈನ್ ಮಾಡು. ನೋಡಿ ಸ್ನೇಹಿತರೆ, ಇಲ್ಲಿರ್ತಕ್ಕಂಥ ಜನರದು ಎಲ್ಲಾರ್ದು ನಮ್ಮ ಆಶ್ರಮದ ದೇವರ ಮಕ್ಕಳದ್ದು ಎಲ್ಲಾರ್ದು ಊಟ ಆಯ್ತು. ಇಲ್ಲಿ ಒಂದು ತಾಯಿ, ನಮ್ಮಮ್ಮ, ನಮ್ಮ ಅಕ್ಕ ಹೆಂಗೈತ್ ನೋಡ್ರಿ. ನೋಡ್ರಿ ತಟ್ಟೆ ಒಳಗಿನ್ನ ಹಂಗೆ ಇದೆ. ಸ್ವಲ್ಪ ಹಾಕಿದ್ದು, ಸ್ವಲ್ಪ ಹಾಕಿದ್ ತಿನ್ನಕ್ಕೆ ಅಳ್ತಾ ಇದೆಯಲ್ಲ, ಯಾಕವ್ವ? ಇರ್ಬೇಕಂತ ಇದೀಯ, ಹೋಗ್ಬೇಕಂತ ಇದೀಯಾ? ಆ ಅಲ್ಲ ಕಣವ್ವ, ಇರ್ಬೇಕಂತ ಇದೀಯ, ಹೋಗ್ಬೇಕಂತ ಇದೀಯಾ? ಆ ಊಟ ಮಾಡುವ ಹೊಟ್ಟೆ ತುಂಬಾ ತಾಯಿ ನಮ್ಮಮ್ಮವ್ವ ಮಾದೇವಿ ಮಂಜುಳಮ್ಮ.
ಮಾದೇವಿ ಇಲ್ಲೇ ಬಂದು ಎಲ್ಗೋಗ್ಲಿ ನಾನು ಅಂದ್ರೆ
ಆ
ನಮ್ಮ ಅಪ್ಪನ್ ಬಂದ್ಬಿಟ್ಟು
ರಾಣಿ ತಿನ್ನವ, ತುತ್ತು ಮಾಡಿ ಏನೋ ತುರುಕ್ಲಿನವ ಬಾಯಿಗೆ, ಹೇಳವ್ವ, ನನ್ನ ಮಕ್ಳಿಗೆ ಮಾಡ್ದಂಗೆ ಮಾಡ್ತೀನಿ.
ಮಂಜಲಿ
ಅಲ್ಲೋಡವ, ಎಲ್ಲ ನೋಡ್ ನೋಡಿ ತಿಂತಾರ, ಎಲ್ಲ ಬಾ ಬಾಯಿಗೆ ಹಾಕೋ ಹೇಳ್ತೀನಿ. ಏ ತಾಯಿ, ಏನ್ ನೀನೇನು ಕಲ್ ತಂದಾಕಿಲ್ಲ ಕಣವ ನಾನು, ತಿನ್ನವ ನೋಡೋಣ. ಹ ಎಷ್ಟು ಹೇಳಿದ್ರು ಇದೇ ರೀತಿ ಸ್ನೇಹಿತರೆ, ದಿನ ಇದೇ ತರ ಬಡ್ಕೋಬೇಕು ಸ್ನೇಹಿತರೆ. ನಾನು ಏನ್ ಮಾಡೋಣ ಸ್ನೇಹಿತರೆ, ಇಷ್ಟು ಜನರ ಹತ್ರ ಬಡ್ಕೋಬೇಕಂದ್ರೆ ಮೆಂಟ್ಲಾಗ್ಬಿಟ್ಟಿದ್ದೀನಿ ನಾನೇನೆ. ಏನ್ ಹೇಳಿ? ದಯವಿಟ್ಟು ಈ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಒಬ್ಬ ಆಟೋ ಚಾಲಕನಿಗೆ. ಯಾರ್ಯಾರು ಹೊಸಬ್ರು ನೋಡ್ತಾ ಇದ್ರ ವಿಡಿಯೋನ ಇನ್ನೊಬ್ರಿಗೆ ಶೇರ್ ಮಾಡ್ಕೊಡಿ ಪ್ಲೀಸ್. ಇಲ್ಲಿಂದಾನೇ ನಿಮ್ಮ ಕೈ ಮುಗಿತೀನಿ. ಈ ವಿಡಿಯೋ ಶೇರ್ ಮಾಡೋದ್ರಿಂದ ಆದ್ರೂ ಯಾರಾದ್ರೂ ಒಬ್ರು ಬಂದು ದಾನಿಗಳು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಯಾರಾದ್ರೂ ಒಬ್ರು ಕರ್ನಾಟಕ ಜನರು ಬಂದು ಹೆಲ್ಪ್ ಮಾಡ್ತಾರೆ ನಮ್ಮ ಆಶ್ರಮಕ್ಕೆ.
ಮಾದೇಶ್ ಕರ್ಮ.
ದಯವಿಟ್ಟು ಸಪೋರ್ಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಮುಕ್ ಮುಕ್ತಾಯ ಮಾಡ್ತಾ ಇದೀನಿ, ಎಂಡ್ ಮಾಡ್ತಾ ಇದೀನಿ. ನಮಸ್ಕಾರ.